ಅಧ್ಯಕ್ಷರು, ಸಂಯುಕ್ತ ಜನತಾ ಕರ್ನಾಟಕ, ಇವರು ನುಡಿನಮನಗಳನ್ನು ಸಲ್ಲಿಸಬೇಕು.
ಶಿವಶಂಕರ್ಗಿಂತ ಮೊದಲು ನಾನು ಮಾತಾಡ್ಬೇಕಿತ್ತೇನೋ, ಮೊದಲು ಅವ್ರಿಗೆ ಕೊಟ್ಬಿಟ್ರು. ಕೊಟ್ಟಿಲ್ಲ ಪಾಪ, ಅವ್ರು ಹೇಳಿದ್ರು ಹಂಗಾಗಿ.
ಬಂಧುಗಳೇ, ಇವತ್ತು 26 ವರ್ಷದ ಹಿಂದಿನ ಭಾವಚಿತ್ರವನ್ನ ಗುರುಗಳಿಗೆ ಮತ್ತೆ ಕೊಡ್ತಾ ಇದ್ದೀನಿ ನಾನು ಇವತ್ತು. ಅವತ್ತೆಲ್ಲರೂ ಪಂಚಪೀಠಾಧೀಶ್ವರ ಹರಿಹರ ದೇವಸ್ಥಾನ, ಹರಿಹರೇಶ್ವರನ ಸನ್ನಿಧಾನದಲ್ಲಿ ಹಸ್ತಾಕ್ಷರ ಹಾಕಿರ್ತಕ್ಕಂಥ ಫೋಟೋ ಅದು. ನಾವೆಲ್ಲರೂ ಒಂದಾಗಿರ್ತೀವಿ ಅಂತ. ಮತ್ತೀಗ 26 ವರ್ಷದ ನಂತರ ಒಂದಾಗಿ ಈ ವೇದಿಕೆಯಲ್ಲಿ ಕಾಣ್ತಾ ಇದ್ದೀವಿ. ಅದು ನೆನಪಿನ ಕಾಣಿಕೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈ ಸುಂದರ Veerashaiva ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಈ ಶೃಂಗ ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ರಂಭಾಪುರಿ ಜಗದ್ಗುರುಗಳಲ್ಲಿ, ಉಜ್ಜಯಿನಿ ಜಗದ್ಗುರುಗಳಲ್ಲಿ, ಕೇದಾರ ಪೀಠದ ಸ್ವಾಮೀಜಿಯವರಲ್ಲಿ, ಕೇದಾರ ಪೀಠದವರು ಇಲ್ಲ, ಆದರೂ ಅವರು ದೈಹಿಕವಾಗಿಲ್ದಿದ್ರು ಕೂಡ ಮಾನಸಿಕವಾಗಿ ನಮ್ಮ ಜೊತೆಗಿದ್ದಾರೆ ಅನ್ನುವಂಥ ಭಾವನೆಯಿಂದ ಕೇದಾರ ಜಗದ್ಗುರುಗಳಲ್ಲಿ, ಶ್ರೀಶೈಲ ಪೀಠದ ಜಗದ್ಗುರುಗಳಲ್ಲಿ ಹಾಗೂ ಕಾಶಿ ಪೀಠದ ಜಗದ್ಗುರುಗಳಲ್ಲಿ ಭಕ್ತಿಯಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ನಮಸ್ಕರಿಸುತ್ತಾ ಇಲ್ಲಿ ಬಂದಿರುವಂಥ ಎಲ್ಲ ಶಿವಾಚಾರ್ಯರಿಗೂ ಕೂಡ ಶ್ರದ್ಧೆ, ಭಕ್ತಿ ಮತ್ತು ಪ್ರೀತಿಗಳಿಂದ ಎಲ್ಲ ಶಿವಾಚಾರ್ಯರಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಇನ್ನೂ ಉಳಿದಿರುವಂಥ ಎಲ್ಲ ಜನಪ್ರತಿನಿಧಿಗಳು, ಮಾಜಿ ಜನಪ್ರತಿನಿಧಿಗಳು, ಎಲ್ಲ ಗಣ್ಯರಿಗೂ ಕೂಡ ಎಲ್ಲರಿಗೂ ಕೂಡ ನಾನು ಶುಭವನ್ನು ಹಾರೈಸ್ತಾ, ಮತ್ತು ಈ ಸಮಾರಂಭದಲ್ಲಿ ಬಂದು ಭಾಗವಹಿಸಿರುವಂತ ಕರ್ನಾಟಕದ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಬಂದಿರುವಂತ ಎಲ್ಲ ಪೂಜ್ಯರ ಭಕ್ತ ವೃಂದ ಎಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತಾ, ಜೊತೆಗೆ ಮಾಧ್ಯಮದ ಮಿತ್ರರಿಗೂ ಕೂಡ ಒಂದು ಶುಭವನ್ನ ಕೋರ್ತಾ, ನನಗೆ 8 ನಿಮಿಷ ಮಾತಾಡೋದಕ್ಕೆ ಕೇಳಿದ್ದಾರೆ. ಯಾರನ್ನೋ ಒಬ್ಬರನ್ನ ರಾಜಕಾರಣಿನ ನೀವು ಬಂದು 8 ನಿಮಿಷ ಮಾತಾಡ್ಬೇಕು ಅಂತ ಹೇಳಿದ್ರಂತೆ, ನಾಳೆನೆ ಬಂದು 8 ನಿಮಿಷ ಮಾತಾಡ್ಬೇಕು ನೀವು ಅಂತ. ಅದಕ್ಕೆ ಅವನಂದಂತೆ ಆಗಲ್ಲ ಅಂತ. ಏನ್ರಿ ಗಂಟೆಗಟ್ಟಲೆ ಮಾತಾಡ್ತೀರಿ ನೀವು, ನಾಳೆ ಬಂದು ಒಂದು 8 ನಿಮಿಷ ಮಾತಾಡಕ್ಕಾಗಲ್ವಾ ಅಂತಂದ್ರೆ, ಇಲ್ಲ ಗಂಟೆಗಟ್ಟಲೆ ಆದ್ರೆ ಯಾವಾಗಾದ್ರೂ ಮಾತಾಡ್ತೀನಿ, 8 ನಿಮಿಷ ಮಾತಾಡ್ಬೇಕು ಅಂದ್ರೆ ಒಂದು ವಾರ ನಾನು ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಹೇಳಿದ್ನಂತ.
ಹಂಗೀಗ 8 ನಿಮಿಷ ಮಾತಾಡೋದಕ್ಕೆ ಹೇಳಿದ್ದಾರೆ, ಉಳಿದರೆಲ್ಲ ಸಾಕಷ್ಟು ಒಳ್ಳೆ ವಿಷಯಗಳನ್ನ ಹೇಳಿದ್ದಾರೆ. ನಾನು ಶಾಮನೂರ್ ಶಿವಶಂಕರಪ್ಪನವರು ಮತ್ತು SS Mallikarjun ಅವರಿಗೆ ಈ ಥರದ ಒಂದು ಎಲ್ಲರನ್ನೂ ಒಟ್ಟಿಗೆ ತರುವಂತ ಒಂದು ಕೆಲಸವನ್ನು ಮಾಡಿರೋದಕ್ಕೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಒಂದು ಮಾತಿದೆ, ಡಿವೈಡ್ ಅಂಡ್ ರೂಲ್ ಅಂತ. ಬಹಳಷ್ಟು ರಾಜಕಾರಣಿಗಳು ವಿಭಜನೆ ಮಾಡಿ ಆಳೋದನ್ನು ಯೋಚನೆ ಮಾಡ್ತಾರೆ. ಆದರೆ ವಿಭಜನೆ ಮಾಡಿ ಒಡೆದು ಆಳುವುದಕ್ಕಿಂತ ಯುನೈಟ್ ಅಂಡ್ ಕಾಂಕರ್ ಅಂತ ಒಂದು ಪದ ಇದೆ, ಒಟ್ಟುಗೂಡಿಸಿ ಗೆಲ್ಲೋದು ಅಂತ. ಅಂತ ಕೆಲಸ ರಾಜಕಾರಣಿಗಳಿಂದ ಯುನೈಟ್ ಅಂಡ್ ಕಾಂಕರ್ ಅನ್ನೋಂಥದ್ದು ಆಗಬೇಕಾದಂತ ಅವಶ್ಯಕತೆ ಇದೆ. ಅದನ್ನ ಶಾಮನೂರ್ ಶಿವಶಂಕರಪ್ಪನವರು ಮಾಡಿದ್ದಾರೆ ಅಂತಂದೇಳಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಒಂದು ಯಾವುದೋ ಒಂದು ಊರಿನಲ್ಲಿ ಒಂದು ದೊಡ್ಡ ದೇವಸ್ಥಾನ ಕಟ್ಟಬೇಕು ಅಂತ ಕೆಲವು ಯುವಕರು ಶುರು ಮಾಡಿದ್ರಂತೆ. ಆ ದೇವಸ್ಥಾನ ಬಹಳ ದೊಡ್ಡದು. ಅದನ್ನ ಕಟ್ತಾ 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 ಅವ್ರಿಗೆ ಆಗ್ಲೇ ವಯಸ್ಸಾಗಿ ಅವರು ಕೆಲವರು ಸತ್ತೇ ಹೋದ್ರು. ಅಷ್ಟು ದೊಡ್ಡ ದೇವಸ್ಥಾನ ಕಟ್ತಾ ಕಟ್ತಾ ಅದು ಅರ್ಧಂಬರ್ಧ ಆಗಿತ್ತು. ಕೆಲವರು ಅದ್ರೊಳಗೆ ಸತ್ತೋದ್ರು, ಕೆಲವರು ಮುದುಕರಾದ್ರು, ನಮ್ಮ ಕೈಲಿ ಆಗಲ್ಲ ಅಂತ ಸುಮ್ಮನಾಗಿದ್ರು. ಅದು ನಿಧಾನಕ್ಕೆ ಬರ್ತಾ ಬರ್ತಾ ದೇವಸ್ಥಾನ ಕಟ್ಟೋದು ನಿಂತೋಯ್ತಂತೆ. ನಿಂತೋದಾಗ ಆಮೇಲೆ ಇದೇನು ಮುಗಿಯಲ್ಲ ಬಿಡಪ್ಪ ಅಂತಂದೇಳಿ, ದೇವಸ್ಥಾನ ಕಟ್ಟೋದು ಮುಗ್ಸಕ್ ಆಗಲ್ಲ ಅಂತಂದೇಳಿ ಎಲ್ಲ ಸುಮ್ಮನಾಗಿದ್ರು. ಒಂದು 25 ವರ್ಷ ಆದ್ಮೇಲೆ ಮತ್ತೊಂದಷ್ಟು ಜನ ಯುವಕರು ನಾವು ಮತ್ತೆ ದೇವಸ್ಥಾನ ಕಟ್ತೀವಿ ಅಂತಂದೇಳಿ ಬಂದ್ರಂತೆ. ಬಂದು ನಾವು ದೇವಸ್ಥಾನ ಕಟ್ತೀವಿ ಅಂತ ಬಂದಾಗ ಬಹಳ ಜನ ಆಗಲ್ರಿ ಅದು, ಮುಂದೆ ಹಿಂದೆ ಎಂತೆಂತಾರೋ ಕಟ್ಟೋದಕ್ಕೆ ಅಂತ ಪ್ರಯತ್ನ ಮಾಡಿ ಅದು ಆಗಿಲ್ಲ, ಅದು ಆಗಲ್ಲ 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 ಅನ್ನಂತ ಜನ ಜಾಸ್ತಿ ಇದ್ರಂತ ಊರಾಗೆ. ಆದ್ರೂ ಇವರು ಅಲ್ಲಿ ಬಹಳ ಪ್ರಮುಖರು, ಶ್ರೀಮಂತರು ಅನ್ನೋಂಥವ್ರು, ಬಹಳ ಬಲಿಷ್ಠರು ಅನ್ನೋಂಥವ್ರು ಯಾರು ಊರ್ನಾಗ ಇದ್ರು, ಊರ್ ಚೇರ್ಮನ್ ಇರ್ಬೋದು ಅಂತರ್ನೆಲ್ಲ ಅವ್ರ ಮನೆ ಹತ್ರ ಹೋಗಿ ಅವ್ರನ್ನು ಕರ್ಕೊಂಬರೋಣ ಕಟ್ಟೋದಕ್ಕೆ ಅಂತ. ಯಾಕೆಂದ್ರೆ ಅವರು ಹೇಳ್ತಿದ್ರು ಆಗಲ್ ಬಿಡ್ರಿ ಆಗಲ್ ಬಿಡ್ರಿ ಅಂತಂದೇಳಿ ಆ ಚೇರ್ಮನ್ ಆದರು ಊರ್ನಾಗ ಶ್ರೀಮಂತರೆಲ್ಲ ಹೇಳ್ತಿದ್ರಂತೆ. ಇವರೆಲ್ಲ ಯುವಕರು ಹೋಗಿ ದೇವಸ್ಥಾನ ಕಟ್ಟನ್ ಬರ್ರಿ ಅಂತ ಹೋಗಕ್ ನೋಡೋದಕ್ಕೆ ಅಂತ ಹೋದ್ರೆ ಅವ್ರು ಯಾರ್ಯಾರು ಇದ್ರಲ್ಲ ಅವ್ರ ಮನೆ ಹತ್ರ ಆ ದೇವಸ್ಥಾನದ ಕಲ್ಲುಗಳು, ಆ ಮೂರ್ತಿ ಕೆತ್ತದಕ್ಕೆ ಅಂತ ಬಂದಂತ ಕೆಲವು ಕಲ್ಲುಗಳು ಅಂತವನ್ನೆಲ್ಲ ಇವ್ರು ಮೆಟ್ಕಲ್ಲು ಮಾಡ್ಕೊಂಡಿದ್ರು, ಕುತ್ಕೊಳಕ್ ಒಂದು ಆಸನದ ತರ ಮಾಡ್ಕೊಂಡಿದ್ರು. ಆ ತರದ್ದು ಎಲ್ಲೆಲ್ಲಿ ದೇವಸ್ಥಾನದಿಂದ ಕದ್ದಿದ್ರು ಅವರೆಲ್ಲರೂ ಆಗಲ್ಲ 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 ಅಂತದ್ರಂತೆ. ಯಾಕೆಂದ್ರೆ ಅವ್ರಿಗೆ ಗೊತ್ತು, ಮತ್ತಾರೇ ಕಟ್ಟೋದಕ್ಕೆ ಹೋದ್ರು ಕೂಡ ಮತ್ತದು ಕದಿಯರು ಇದ್ದೇ ಇರ್ತಾರೆ, ನಾವು ಕದಿಬೇಕಾಗತ್ತೆ, ಇದು ದೇವಸ್ಥಾನ ಕಟ್ಟೋದಕ್ಕಾಗಲ್ಲ ಅಂತ. ಹಾಗಾಗಿ ನಾವು ಈಗ ಒಂದು ಸಮಾಜವನ್ನು ಕಟ್ಟಬೇಕು ಅಂದ್ರೆ, ಸಮಾಜ ಕಟ್ಟೋದು ಅಂದ್ರೆ ಅದು ಒಂದು ದೇವಸ್ಥಾನ ಕಟ್ಟಿದಂಗೆ.
ಆ ದೇವಸ್ಥಾನವನ್ನ ಕಟ್ಟೋದಕ್ಕೆ ಅಂತ ಕೆಲವರು ಈ ಸಮಾಜವನ್ನು ಕಟ್ಟೋದಕ್ಕೆ ಅಂತ ಪ್ರಯತ್ನ ಮಾಡ್ತಿದ್ರೆ ಬಹಳಷ್ಟು ಜನ ಎಲ್ಲಿ ಕಳ್ತನ ಮಾಡಿರ್ತಾರೆ, ದರೋಡೆ ಮಾಡಿರ್ತಾರೆ, ಈ ಸಮಾಜದಿಂದ ದುಡ್ಡನ್ನು ಕಿತ್ಕೊಂಡಿರ್ತಾರೆ, ಒಂದು ಕೆಟ್ಟ ದಾರಿ ಒಳಗೆ ನಡ್ಸ್ಕೊಂಡಿರ್ತಾರೆ. ಅವರೇ ಹೇಳ್ತಾರೆ ಇದು ಆಗಲ್ಲ ಆಗಲ್ಲ ಅಂತ ಹೇಳ್ತಿರ್ತಾರೆ. ನಾವು ಇತ್ತೀಚಿನ ದಿನಗಳಲ್ಲಿ ಇದನ್ನ ಮತ್ತೆ ಕಟ್ಟಬೇಕು ಅನ್ನೋಂಥ ಒಂದು ಶಿವಶಂಕರನ ಹೇಳ್ತಿದ್ರು. ವಿಶೇಷವಾಗಿ ನನಗೆ ಆಶೀರ್ವಾದ ಇರಬೇಕು ಅಂತಂದೇಳಿ ಶಿವಶಂಕರ್ ಒಂಥರ ಆಶೀರ್ವಾದನ ಕಿತ್ಕೊಂಡಂಗಿದ್ದಾರೆ ಅವರು. ನಾವು ಕೇಳ್ಕೊಂಡವ್ರು ಆಶೀರ್ವಾದನ. ನಾವು ಈಗ ಮತ್ತೆ ಸಮಾಜ ಕಟ್ಟಬೇಕು ಅಂದ್ರೆ ನಾವು ಒಂದು 5 ವಿಷಯಗಳು, 5-6 ವಿಷಯಗಳನ್ನ ಯೋಚನೆ ಮಾಡ್ತಿದ್ದೀವಿ. ಅದು 5 ವಿಷಯಗಳು ಪಂಚಪೀಠಗಳು ಅನ್ನೋ ತರ 5 ವಿಷಯಗಳು ಅಂತ ಯೋಚನೆ ಮಾಡ್ಬೋದು ನಾವು. ಆ ಪಂಚಪೀಠಗಳ ತರ ನಮಗೆ ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ಆಡಳಿತ ಅಂತಂದೇಳಿ 5 ವಿಷಯಗಳನ್ನ ತಗೊಂಡಿದ್ದೀವಿ. ಅದು ಬಾಂಧವ್ಯಗಳ ಹಿನ್ನೆಲೆ ಒಳಗಡೆ ನಮ್ಮ ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ, ಆಡಳಿತ 5 ವಿಷಯಗಳಲ್ಲೂ ಕೂಡ ಸುಧಾರಣೆ ಬರಬೇಕಾಗಿದೆ. ಅದಕ್ಕೆ ಇದನ್ನ ಯಾರೋ ಮಾಡ್ತಾರೆ ಅಂತ ನಾವು ಕಾದು ಕುತ್ಕೊಳ್ಳೋದಕ್ಕಾಗಲ್ಲ. ಇದನ್ನ ನಾವೆಲ್ಲರೂ ಇದು ನಮ್ಮ ಜವಾಬ್ದಾರಿ ಅಂತ ತಗೋಬೇಕಾಗಿದೆ. ಇದನ್ನ ಮತ್ತೆ ಆಗಲ್ಲ ಅಂತ ಯಾರೇ ಹೇಳ್ತಿದ್ರು ಕೂಡ ಇದು ಕಟ್ಟೋದಕ್ಕಾಗಲ್ಲ, ನಮ್ಮ ಪರಿಸರ ಸರಿ ಹೋಗಲ್ಲ ಅಂತಾರೆ ಅಂದ್ರೆ ಅವ್ರು ಮರ ಕಡಿತಾ ಇದಾರೆ ಅಂತ ಆಯ್ತು. ಕೃಷಿ ಸರಿ ಹೋಗಲ್ಲ, ಇದು ಸಾವಯವ ನೈಸರ್ಗಿಕ ಕೃಷಿ ಆಗಲ್ಲ ಅಂತ ಯಾರು ಹೇಳ್ತಾರೆ ಅಂತಂದ್ರೆ ಅವರು ಯಥೇಚ್ಛವಾಗಿ ಗೊಬ್ಬರ ಔಷಧಿ ಹಾಕ್ತಿದ್ದಾರೆ ಅಂತ. ನಾವು ಶಿಕ್ಷಣ ಅಂತ ಯಾರು ವ್ಯಾಪಾರ ಮಾಡ್ಕೊಂಡಿದ್ದಾರೆ ಅವರು ಶಿಕ್ಷಣದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಲ್ಲ. ನಮ್ಮ ಆರೋಗ್ಯದ ಬಗ್ಗೆ ಯಾರ್ಯಾರು ಡಾಕ್ಟರ್ಗಳು ಅವರು ಹಣಕ್ಕಾಗಿ ಅಂತ ಡಾಕ್ಟರ್ಗಳಾಗಿದ್ದಾರೆ, ಆರೋಗ್ಯನ ಮಾರಾಟ ಮಾಡ್ತಿದ್ದಾರೆ, ಅವರು ಆರೋಗ್ಯದ ಬಗ್ಗೆ ಇನ್ನೂ ಕೆಡಿಸ್ತಾನೆ ಹೋಗ್ತಾರೆ ಆರೋಗ್ಯ ಅನ್ನೋದನ್ನ. ನಾನು ಯಾವಾಗಲೂ ಸ್ವಾಮೀಜಿಯವ್ರ ಹತ್ರನೂ ಹೇಳ್ತಿರ್ತೇನೆ, ಕಳೆದ 33 ವರ್ಷಗಳಿಂದ ನಾನು ಯಾರ ಡಾಕ್ಟರ್ಗಳ ಹತ್ರನೂ ಹೋಗಿಲ್ಲ. ನಾನು ಡಾಕ್ಟರ್ಗಳು ಏನಾದ್ರೂ ಸಮಸ್ಯೆ ಇದ್ರೆ ನನ್ನ ಹತ್ರ ಬರ್ತಾರೆ ಅಂತ. ಯಾರು ಈ ಸಮಾಜದಲ್ಲಿ ಆಡಳಿತದ ವ್ಯವಸ್ಥೆ, ಚುನಾವಣೆಯಲ್ಲಿ ಹಣವನ್ನ ಹಂಚಿ, ಹೆಂಡ ಹಂಚಿ ದುಡ್ಡು ಕೊಟ್ಟು ಗೆದ್ದು ಬರ್ತಾರೆ, ಅವರು ಈ ಆಡಳಿತ ವ್ಯವಸ್ಥೆ ಸುಧಾರಣೆ ಆಗಲ್ಲ ಅಂತಾನೆ ಹೇಳ್ತಾರೆ. ನಮಗೆ ಬೇಕಾಗಿರುವಂತ ಚುನಾವಣೆ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಹಣ ಆಧಾರಿತ ಆಗಬಾರ್ದು. ನಮ್ಮ ಜೀವನ ಹಣ ಆಧಾರಿತ ಆಗಬಾರ್ದು. ಜೀವನ ನಿಜವಾಗ್ಲೂ ನಮ್ದು ಜೀವನ ಆಧಾರಿತ, ಬಾಂಧವ್ಯದ ಆಧಾರಿತವಾದಂಥ ಜೀವನದ ಅವಶ್ಯಕತೆ ನಮಗಿದೆ. ಹಿಂದೆ ನಮ್ಮ ತಂದೆ ಜೆ.ಎಚ್ ಪಟೇಲರು ಮುಖ್ಯಮಂತ್ರಿ ಆಗಿದ್ದಾಗ ದೇವೇಗೌಡರು ಪ್ರಧಾನಮಂತ್ರಿಯಾಗಿ ಇದ್ರು. ಆವಾಗ ಒಂದ್ಸರಿ ನಮ್ಮ ತಂದೆಯವರು ಡೆಲ್ಲಿಗೆ ಹೋದಾಗ ಪತ್ರಕರ್ತರೆಲ್ಲ ಬಂದು ಕೇಳಿದ್ರಂತೆ. ಅವಾಗ ಹೆಗ್ಡೆ ಅವ್ರಿಗೂ ದೇವೇಗೌಡರಿಗೂ ಸ್ವಲ್ಪ ವೈಮನಸ್ಯ ತಿಕ್ಕಾಟ ಇತ್ತು. ಅವಾಗ ಬಂದು ಕೇಳಿದ್ರಂತೆ, ನೀವೇನು ದೇವೇಗೌಡರು ಪರವಾಗಿರೋರೋ ಏನು ರಾಮಕೃಷ್ಣ ಹೆಗ್ಡೆ ಅವ್ರ ಪರವಾಗಿರೋರು ಅಂತ. ಅದಕ್ಕೆ ನಮ್ಮ ತಂದೆ ಹೇಳಿದ್ರಂತೆ, ದೇವೇಗೌಡರು, ರಾಮಕೃಷ್ಣ ಹೆಗ್ಡೆ ಅವರು, ಬೊಮ್ಮಾಯಿಯವರು ಎಲ್ಲರೂ ನನ್ನ ಪರವಾಗಿರೋರು ಅಂತ.
ಹಂಗೀಗ ನಾವೇನು ವಿರಕ್ತರ ಪರನೋ ಅಥವಾ ಆಚಾರ್ಯರ ಪರನೋ ಪಂಚಾಚಾರ್ಯರ ಪರನೋ ಅಂತಂದೇಳಿ ಯಾರಾದ್ರೂ ಕೇಳಿದ್ರೆ ಅವರೆಲ್ಲರೂ ನಮ್ಮ ಪರ, ಜನರ ಪರವಾಗಿರುವಂಥದ್ದು. ಅದು ಪಂಚಾಚಾರ್ಯರಾಗ್ಲಿ ವಿರಕ್ತರಾಗ್ಲಿ ಜನರಿಗೋಸ್ಕರ ಅಂತ ಇರುವಂಥದ್ದು. ಅದು ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, JDS ಆಗ್ಲಿ, ಇದೇನು ಒಬ್ರಿಗೊಬ್ರು ತಿಕ್ಕಾಟ ಮಾಡೋದಕ್ಕೆ, ಒಬ್ರಿಗೊಬ್ರಿಗೆ ಬೈಯೋದಕ್ಕೆ ಅಂತಂದೇಳಿ ಎಕ್ಸ್ಪರ್ಟ್ ಆಗಿ ಬೈಯೋದಕ್ಕೆಲ್ಲ ಇರೋದು. ಎಲ್ಲರೂ ಒಟ್ಟಾಗಿ ಜನರಿಗೋಸ್ಕರ ಕೆಲಸ ಮಾಡೋದಕ್ಕೆ, ಎಲ್ಲರೂ ಒಟ್ಟಾಗಿ ನಾವು ಈ ಸರ್ವೋದಯ ಅಂತ ಏನು ಯೋಚನೆ ಮಾಡ್ತಿದ್ದೀವಿ, ಆ ಸರ್ವೋದಯ ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ, ಆಡಳಿತ ಈ 5 ವಿಷಯಗಳಿಗೆ ಜವಾಬ್ದಾರಿಯನ್ನು ತಗೊಂಡು ಎಲ್ಲ ಆಚಾರ್ಯರುಗಳು, ಪಂಚಾಚಾರ್ಯರು ಕೂಡ ಇದಕ್ಕೆ ಆಶೀರ್ವಾದ ಮಾಡಬೇಕು. ನಾನು ಕೆಲವು 2 ತಿಂಗಳ ಹಿಂದೆ ಸಾಣೆಹಳ್ಳಿ ಮಠದಲ್ಲಿ ಪಂಡಿತಾರಾಧ್ಯ ಸ್ವಾಮೀಜಿಯವರು ಅವರು ಒಂದಷ್ಟು ಜನ ಒಳ್ಳೆ ಯಾರಾದ್ರೂ ರಾಜಕಾರಣಿಗಳು ಒಳ್ಳೆಯವರು, ಇನ್ನೂ ಸೂಕ್ಷ್ಮತೆ ಉಳಿಸ್ಕೊಂಡ್ರಂತಾರು, ಮಾನ ಮರ್ಯಾದೆ ಉಳಿಸ್ಕೊಂಡ್ರಂತಾರನ್ನ ಯಾರಾದ್ರೂ ಒಂದಷ್ಟು ಜನ ಕರೀರಿ ಅಂತ ಹೇಳಿದ್ರು. ನಾವೊಂದು 10-15 ಜನ ಸ್ವಲ್ಪ ಸೂಕ್ಷ್ಮತೆ ಇರೋಂಥ ಕೆಲವು ರಾಜಕಾರಣಿಗಳನ್ನ ಕರೆದಿದ್ವಿ. ಕರೆದಾಗ ನಾನು ಏನೋ ಉತ್ಸಾಹದಿಂದ ಹೇಳಿದೆ, ನಾವು ದಾವಣಗೆರೆಯಲ್ಲಿ ಒಂದು 500 ಜನ ಸ್ವಾಮಿಗಳನ್ನ ಸೇರಿಸಿ ಅವರಿಂದ ಪಾದಯಾತ್ರೆ ಮಾಡಿಸ್ಬೇಕು, ಸರ್ವೋದಯದ ಪಾದಯಾತ್ರೆ ಮಾಡಿಸ್ಬೇಕು ಅಂತ ಒಂದು ಸುಮ್ಮನೆ ಹೇಳಿದ್ದೆ. ಅದು ಆಗಸ್ಟ್ ತಿಂಗಳಲ್ಲಿ ಮಾಡ್ಬೇಕು ಅಂತ ಇತ್ತು. ಅದನ್ನ ಈಗ ಇವರು ಶಿವಶಂಕರ್ ಹೇಳಿದ, ನಮ್ಮ ಶಿವಶಂಕರ್ ಹೇಳ್ದಂಗೆ ಶಿವಶಂಕರಪ್ಪನವರು ಅದಕ್ಕೆ ನಾವು ಮೊದಲೇ 500 ಜನ ಸ್ವಾಮಿಗಳನ್ನ ಇಲ್ಲಿ ಸೇರಿಸಿ ಮೋಸ್ಟ್ಲಿ ಇದಾದ್ಮೇಲೆ ಪಾದಯಾತ್ರೆನೂ ಆಗುತ್ತೆ ಅಂತ ಕಾಣಿಸುತ್ತೆ. ಆ ಪಾದಯಾತ್ರೆ ಮೂಲಕ ಸರ್ವೋದಯ ಎಲ್ಲರಿಗೂ ಒಳ್ಳೇದಾಗಂಥದ್ದು, ಆಲ್ ಇನ್ಕ್ಲೂಸಿವ್. ನಾವು ಸಮಾಜ ಅಂದ್ರೆ ಬರೀ ಅದೊಂದು Veerashaiva ಲಿಂಗಾಯತ ಅಂತಲ್ಲ, ಅದರ ಕುರುಬರು, ನಾಯಕರು, ಇನ್ನು ಯಾವ್ಯಾವ ಜಾತಿಗಳಿದಾವೆ ಎಲ್ಲ ಜಾತಿಯವರು ಸೇರ್ತಾರೆ. ಸರ್ವೋದಯದಲ್ಲಿ ಎಲ್ಲ ಜನಾಂಗಗಳನ್ನು ನಾವು ಒಟ್ಟಿಗೆ ತಗೊಂಡೋಗುವಂತ ಜವಾಬ್ದಾರಿ ಪಂಚ ಪೀಠದ ಸ್ವಾಮೀಜಿಯವರಿಗಿದೆ ಅಂತಂದೇಳಿ ಸ್ವಾಮೀಜಿಯವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತಂದು ಕೇಳ್ಕೊಂಡು 8 ನಿಮಿಷದಲ್ಲಿ ಭಾಷಣ ಮುಗಿಸಿದ್ದೀನಿ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಸಮಯದ ಮಹತ್ವವನ್ನು ಅರಿತು ಮಾತನಾಡಿದಂಥ ಮಹಿಮಾ ಪಟೇಲ್ ಅವರಿಗೆ ಧನ್ಯವಾದಗಳು. ಅವರು ಜಗದ್ಗುರುಗಳಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಅದೇ ರೀತಿ ಸಮಯದ ಕೊರತೆ ಇರೋದ್ರಿಂದಾಗಿ ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಮಾಜಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಮುಖ್ಯ ಸಚೇತಕರಾದಂತಹ ಮಹಾಂತೇಶ್ ಕವಟಗಿಮಠರವರು ಬಂದು ಜಗದ್ಗುರುಗಳಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಹಾಗೆ ಮಾಜಿ ಸಂಸದರಾದಂತಹ ಮಂಜುನಾಥ್ ಕುನ್ನೂರ್ ಅವರು ಬಂದು ಜಗದ್ಗುರುಗಳಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಆಯನೂರು ಮಂಜುನಾಥ್ರವರು ಮಾಜಿ ಸಂಸದರು ಅವರು ಬಂದು ಜಗದ್ಗುರುಗಳಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಮಾಜಿ ಶಾಸಕರಾದಂತಹ KP Prabhukumar ಅವರು ಹಾಗೂ GS Parameshwar ಅವರು ಜಗದ್ಗುರುಗಳಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಹಾಗೆ ಚಿದಾನಂದಪ್ಪನವರು ಮುಖ್ಯ ಶಿಕ್ಷಕರು ಅವರು ಬಂದು ಜಗದ್ಗುರುಗಳಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅಂತ ಹೇಳಿ ವಿನಂತಿಸ್ತೀನಿ. ಈಗ ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ವಿಧಾನ ಪರಿಷತ್ತಿನ